ಆಷಾಢ ಮಾಸವು ಜುಲೈ ಆರನೇ ತಾರೀಕಿಂದ ಸ್ಟಾರ್ಟ್ ಆಗುತ್ತೆ. ಈ ತಿಂಗಳಲ್ಲಿ ಅನೇಕ ಉಪವಾಸಗಳು, ಹಬ್ಬಗಳು ನಡೆಯುತ್ತೆ. ಇಂತಹ ಪರಿಸ್ಥಿತಿಯಲ್ಲಿ ಈ ತಿಂಗಳು ನಾವು ಯಾವುದೇ ಕೆಲಸ ಮಾಡಿದರೂ ಲಕ್ಷ್ಮೀದೇವಿ ನಮ್ಮನ್ನು ಆಶೀರ್ವದಿಸುತ್ತಾಳೆ ಎನ್ನುವ ನಂಬಿಕೆ ಈ ಐದು ದಾನಗಳಿಂದ ಆಗುತ್ತೆ. ಯಾವುದು ಅಂತ ನೋಡೋಣ. ಪಿತೃದೋಷ ನಿವಾರಣೆ. ಆಷಾಢ ಮಾಸದ ಸಮಯದಲ್ಲಿ ಪಿತೃದೋಷ ನಿವಾರಣೆಗೆ ಪೂರ್ವಜರಿಗೆ ತರ್ಪಣ ಮಾಡಿ ಪೂಜೆ ಮಾಡಬೇಕು. ಈ ರೀತಿ ನಾವು ನಮ್ಮ ಪಿತೃಗಳನ್ನು ಸಂತೋಷಗೊಳಿಸಿದರೆ ಅವರು ನಮ್ಮ ಜೀವನದ ಎಲ್ಲ ರೀತಿಯ ಸಮಸ್ಯೆಗಳನ್ನು ತೊಡೆದು ಹಾಕುತ್ತಾರೆ. ಪಿತೃದೋಷ ನಿವಾರಣೆಗೆ ಆಷಾಢ ಮಾಸದಲ್ಲಿ ಮಾಡುವ ಕ್ರಮಗಳು ಅತ್ಯಂತ ಪ್ರಯೋಜನವಾಗಿರುತ್ತವೆ. ಹಾಗೆ ಕಾಳಸರ್ಪ ದೋಷಕ್ಕೆ ಪರಿಹಾರ. ಆಷಾಢ ಮಾಸದ ಸಮಯದಲ್ಲಿ ಕಾಳಸರ್ಪ ದೋಷವನ್ನು ತೊಡೆದು ಹಾಕಲು ಸರ್ಪ ಸಂಸ್ಕಾರ ಕಾರ್ಯ ಹಾಗೆ ಪಂಚಬಲಿ ಕರ್ಮವನ್ನು ಮಾಡಬೇಕು. ಚಂದ್ರದೋಷದಿಂದ ಪರಿಹಾರ ಪಡೆಯಲು ಈ ಮಾಸದಲ್ಲಿ ಚಂದ್ರದೇವನಿಗೆ ಆರಾಧನೆ ಮಾಡಲಾಗುತ್ತೆ. ಸೂರ್ಯದೋಷಕ್ಕೆ ಪರಿಹಾರ. ಈ ಮಾಸದಲ್ಲಿ ಸೂರ್ಯದೇವನಿಗೆ ಅರ್ಘ್ಯವನ್ನು ಅರ್ಪಿಸುವುದರಿಂದ, ಅಂದರೆ ತುಪ್ಪವನ್ನು ಅರ್ಪಿಸುವುದರಿಂದ ಸೂರ್ಯದೋಷವು ಜಾತಕದಲ್ಲಿ ದೂರವಾಗುತ್ತೆ. ಪೂರ್ವಜರ ಆತ್ಮಕ್ಕೆ ಶಾಂತಿ ಸಿಗಲೆಂದು ಉಪವಾಸ ಆಚರಿಸಿ ಹಾಗೆ ಬಡವರಿಗೆ ದಾನ ಮಾಡಬೇಕೆಂಬುದು ಗಮನದಲ್ಲಿಟ್ಟುಕೊಳ್ಳಬೇಕು. ಹಾಗೆ ಲಕ್ಷ್ಮೀದೇವಿಯ ಆಶೀರ್ವಾದಕ್ಕಾಗಿ ಆಷಾಢ ಮಾಸದಲ್ಲಿ ಪ್ರತಿದಿನ ಸಂಜೆ ಅರಳಿ ಮರದ ಕೆಳಗೆ ಸಾಸಿವೆ ಎಣ್ಣೆಯ ದೀಪವನ್ನು ಹಚ್ಚಿ ನಿಮ್ಮ ಪೂರ್ವಜರನ್ನು ಸ್ಮರಿಸಿ ಹಾಗೂ ಮರದ ಸುತ್ತಲೂ ಏಳು ಬಾರಿ ಪ್ರದಕ್ಷಿಣೆಯನ್ನು ಹಾಕಿ. ಹಾಗೂ ಈ ಮಾಸದಲ್ಲಿ ಈಶಾನ್ಯ ಮೂಲೆಯಲ್ಲಿ ಹಸುವಿನ ಶುದ್ಧ ತುಪ್ಪದ ದೀಪವನ್ನು ಹಚ್ಚಿ. ಇದು ಲಕ್ಷ್ಮೀದೇವಿಯ ಅನುಗ್ರಹವನ್ನು ತರುತ್ತೆ. ದೀಪದ ಬತ್ತಿಯು ಕೆಂಪು ಬಣ್ಣದಿಂದಿರಬೇಕು. ಹಿಟ್ಟಿನ ಚಿಕ್ಕ ಚಿಕ್ಕ ಹುಂಡಿಗಳನ್ನು ಮಾಡಿ ಅವುಗಳನ್ನು ಮೀನುಗಳಿಗೆ ತಿನ್ನಲು ನೀಡಬೇಕು. ಈ ಕೆಲಸ ಮಾಡುವುದರಿಂದ ಹಣಕ್ಕೆ ಸಂಬಂಧಿಸಿದ ಸಮಸ್ಯೆಗಳು ದೂರವಾಗುತ್ತೆ. ಅಷ್ಟೇ ಅಲ್ಲದೆ ಕಪ್ಪು ಬಣ್ಣದ ನಾಯಿಗಳಿಗೆ ತುಪ್ಪದಲ್ಲಿ ಬೇಯಿಸಿದ ರೊಟ್ಟಿಗಳನ್ನು ತಿನ್ನಲು ಕೂಡ ಕೊಡಬಹುದು. ಹೀಗೆ ಮಾಡೋದರಿಂದ ಲಕ್ಷ್ಮಿ ಪ್ರಸನ್ನ ಆಗ್ತಾಳೆ.